ಶಿಡ್ಲಘಟ್ಟ ನ್ಯಾಯಾಲಯ ಆವರಣದಲ್ಲಿ ವಿಶ್ವ ಭೂಮಿ ದಿನಾಚರಣೆ, ಗಿಡ ನೆಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ. ಅಂತಾರಾಷ್ಟ್ರೀಯ ಭೂಮಿ ದಿನದ ಅಂಗವಾಗಿ ಶಿಡ್ಲಘಟ್ಟ ಜೆಎಂಎಫ್ಸಿ ನ್ಯಾಯಾಲಯ ಆವರಣದಲ್ಲಿ ಮಂಗಳವಾರ ಗಿಡ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮಕ್ಕೆ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಮೊಹಮ್ಮದ್ ರೋಷನ್ ಶಾ ರವರು ಗಿಡ ನೆಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಹಿರಿಯ ಸಿವಿಲ್ ನ್ಯಾಯಾಧೀಶ ಮೊಹಮ್ಮದ್ ರೋಷನ್ ಶಾ ರವರು, ಪರಿಸರ ಹಾನಿಯಾಗುತ್ತಿರುವ ಇಂದಿನ ದಿನಮಾನಗಳಲ್ಲಿ ಭೂಮಿ ದಿನವನ್ನು ಕೇವಲ ಸಾಂಕೇತಿಕವಾಗಿ ಆಚರಣೆಯಾಗಿ ಗಿಡ ನೆಡುವುದರಷ್ಟರಲ್ಲಿ ನಿಲ್ಲಿಸಬಾರದು. ಪ್ರಕೃತಿಯ ಉಳಿವಿಗೆ ಪ್ರತಿ ವ್ಯಕ್ತಿಯೂ ತಮ್ಮ ನಿತ್ಯ ಜೀವನದಲ್ಲಿ ಪರಿಸರ ಸಂರಕ್ಷಣೆಗೆ ನಾವೆಲ್ಲರೂ ಬದಲಾಗಬೇಕು ಎಂದರು. ಇನ್ನು ಪ್ಲಾಸ್ಟಿಕ್ ಬಳಕೆಯು ಪರಿಸರ ಹಾಗೂ ಮಾನವನ ಆರೋಗ್ಯಕ್ಕೆ ಅಪಾಯಕಾರಿಯಾಗಿದ್ದು, ಆಹಾರದ ಮೂಲಕ ನಮ್ಮ ದೇಹದಲ್ಲಿ ಪ್ರವೇಶಿಸುತ್ತಿದೆ. ಜನರು ಪ್ಲಾಸ್ಟಿಕ್ ಬಳಕೆಯನ್ನು ಕಡಿಮೆ ಮಾಡಿ ಪರಿಸರ ಸ್ನೇಹಿ ಪರ್ಯಾಯಗಳನ್ನು ಅಳವಡಿಸಿಕೊಳ್ಳಬೇಕೆಂದು ಕರೆ ನೀಡಿದರು. ಇನ್ನು ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶೆ ರಂಜಿತಾ ಎಸ್ ರವರು ಮಾತನಾಡಿ, ಇಂದಿನ ಬಹುತೇಕ ಭೂಮಿ ಸಂಬಂಧಿತ ಸಮಸ್ಯೆಗಳಿಗೆ ಮಾನವನೇ ಕಾರಣ. ಪುರಾತನ ಕಾಲದಲ್ಲಿ ಸಾವಯವ ಗೊಬ್ಬರದ ಬಳಕೆಯಿಂದ ಭೂಮಿ ಫಲವತ್ತಾಗುತ್ತಿತ್ತು. ಆದರೆ ಈಗ ರಾಸಾಯನಿಕ ಗೊಬ್ಬರಗಳಿಂದ ಭೂಮಿಯ ಗುಣಮಟ್ಟ ಹದಗೆಡುತ್ತಿದೆ ಎಂದು ವಿವರಿಸಿದರು. ಸಾವಯವ ಕೃಷಿ ಮತ್ತು ಗಿಡ ನೆಡುವ ಮೂಲಕ ಪರಿಸರ ಸಂರಕ್ಷಣೆಗೆ ಎಲ್ಲರೂ ಮುಂದಾಗಬೇಕು ಎಂದು ಅವರು ಸಲಹೆ ನೀಡಿದರು. ವಕೀಲರ ಸಂಘದ ಅಧ್ಯಕ್ಷ ಎ. ನಾರಾಯಣಸ್ವಾಮಿ ಅವರು ಭೂಮಿ ದಿನದ ಇತಿಹಾಸ ವಿವರಿಸುತ್ತಾ, ಭೂಮಿ ದಿನವನ್ನು ಪ್ರಥಮವಾಗಿ 1970ರ ಮಾರ್ಚ್ 21ರಂದು ವಿಜ್ಞಾನಿಗಳು ಮತ್ತು ಪರಿಸರ ಪ್ರೇಮಿಗಳು ಆಚರಿಸುತ್ತಿದ್ದರು. ಅಧಿಕೃತವಾಗಿ ಈ ದಿನವನ್ನು 1972ರಿಂದ ಆಚರಿಸಲಾಗುತ್ತಿದೆ ಎಂದು ತಿಳಿಸಿದರು. ಮರಗಳ ಬೆಳವಣಿಗೆ ಹಾಗೂ ಪರಿಸರ ಸಂರಕ್ಷಣೆಯಲ್ಲಿ ಸಾಲು ಮರದ ತಿಮ್ಮಕ್ಕನ ಅವರ ಪಾತ್ರ ಪ್ರೇರಣಾದಾಯಕವಾಗಿದೆ ಎಂದು ಅವರು ಹೇಳಿದರು. ಈ ಸಂದರ್ಭದಲ್ಲಿ ವಕೀಲರ ಸಂಘದ ಪ್ರಧಾನ ಕಾರ್ಯದರ್ಶಿ ಸಿಜಿ ಭಾಸ್ಕರ್ ಸೇರಿದಂತೆ ವಕೀಲರು ಹಾಜರಿದ್ದರು.
ನಮಸ್ಕಾರ. ಈ ದಿನ ನಾವು ಶಿಡ್ಲಘಟ್ಟ ನ್ಯಾಯಾಲಯದ ಆವರಣದಲ್ಲಿ ಭೂಮಿ ದಿನಾಚರಣೆ ಅಂಗವಾಗಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನಮ್ಮೊಂದಿಗೆ ವಕೀಲರ ಸಂಘದ ಎಲ್ಲ ಸದಸ್ಯರು, ಅಧ್ಯಕ್ಷರು, ಕಾರ್ಯದರ್ಶಿ ಹಾಗೂ ಇಲ್ಲಿ ನೆರೆದಿರುವ ಸಾರ್ವಜನಿಕರು, ಕಕ್ಷಿದಾರರು ಹಾಗೂ ಸಿಬ್ಬಂದಿ ವರ್ಗದವರು ಎಲ್ಲರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ಕಡೆಯಿಂದ ಸ್ವಾಗತ. ಮುಖ್ಯವಾಗಿ ನಾವು ಈ ಒಂದು ದಿನಾಚರಣೆಯನ್ನು ಕೇವಲ ಒಂದು ಅಥವಾ ಎರಡು ಗಿಡಗಳು ನೆಡುವುದರ ಮೂಲಕ ಸಾಂಕೇತಿಕವಾಗಿ ಮಾಡೋದ್ರಲ್ಲಿ ಅರ್ಥ ಇರೋದಿಲ್ಲ. ನಾವು ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದ್ದೀವಿ, ಪರಿಸರ ಯಾವ ಮಟ್ಟಿಗೆ ಹಾಳಾಗ್ತಾ ಇದೆ ಅಂತ. ಅದಕ್ಕೆ ಕಾರಣಕರ್ತರು ಕೂಡ ನಾವು ಮನುಷ್ಯರು. ಹಾಗಾಗಿ ಪರಿಸರ ಮುಂದಿನ ಪೀಳಿಗೆಗೆ ಉಳಿಬೇಕು, ಜೀವಗಳಿಗೆ ಉಳಿಬೇಕು, ಎಲ್ಲ ಸಕಲ ಜೀವಿಗಳಿಗೆ ಪರಿಸರ ದೊರಕಬೇಕು ಅನ್ನೋದಾದರೆ ಈಗಿಂದ ನಾವು ಎಚ್ಚೆತ್ಕೊಂಡು ಪರಿಸರನ ಉಳಿಸ್ಬೇಕು, ಈ ಭೂಮಿ ತಾಯಿನ ಉಳಿಸ್ಬೇಕು ಅಂದರೆ ನಾವು ಅದ್ರ ಬಗ್ಗೆ ಕಾಳಜಿ ವಹಿಸಬೇಕಾಗಿದೆ. ಇವತ್ತಿನ ದಿನದಲ್ಲಿ ಅತ್ಯಂತ ದೊಡ್ಡ ಸಮಸ್ಯೆ ಅಂದರೆ ಪ್ಲಾಸ್ಟಿಕ್. ಆ ಪ್ಲಾಸ್ಟಿಕ್ಕಿಂದ ನಾವು ದೂರ ಉಳಿಬೇಕು. ಇಲ್ಲಾಂದರೆ ಭೂಮಿ ಸ್ವಲ್ಪ ಕಾಲದಲ್ಲೇ ಬರಡಾಗೋದ್ರಲ್ಲಿ ಅರ್ಥ ದೂರ ಕಾಲ ಉಳಿದಿಲ್ಲ ಅಂತ ನನ್ನ ಅರ್ಥ. ಹಾಗಾಗಿ ದಯವಿಟ್ಟು ನಾನು ಈ ಮೂಲಕ ಕೇಳೋದೇನೆಂದರೆ, ಜನಗಳು ಪ್ಲಾಸ್ಟಿಕ್ಕನ್ನ ಬಳಕೆಯನ್ನು ಎಷ್ಟು ಸಾಧ್ಯನೋ ಅಷ್ಟು ಕಡಿಮೆ ಮಾಡಿ, ಆದಷ್ಟು ಅದನ್ನು ದೂರ ಇಟ್ಟರೆ ಒಳ್ಳೆಯದು. ಇವತ್ತಿನ ದಿನಗಳಲ್ಲಿ ನಾವು ತಿನ್ನುವಂಥ ಪ್ರತಿಯೊಂದು ಆಹಾರದಲ್ಲಿ ಪ್ಲಾಸ್ಟಿಕ್ ಅಂಶಗಳು ಸೇರ್ಕೊಂಡು ನಮ್ಮ ದೇಹನ, ನಮ್ಮ ಆರೋಗ್ಯನ, ನಮ್ಮ ಮನಸ್ಥಿತಿನ, ನಮ್ಮ ಕಾರ್ಯವೈಖರಿನ ಎಲ್ಲನೂ ಹಾಳು ಮಾಡ್ತಾ ಇದೆ. ಹಾಗಾಗಿ ಪ್ಲಾಸ್ಟಿಕ್ ತುಂಬ ಹಾನಿಕರವಾದಂತಹ ವಸ್ತು. ದಯವಿಟ್ಟು ಅದನ್ನು ದೂರ ಮಾಡಿ ಈ ಭೂಮಿನ ಉಳಿಸಿ ಅಂತ ನಾನು ಈ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ. Thank you.
ಎಲ್ಲರಿಗೂ ನಮಸ್ಕಾರ. ಈ ಒಂದು ದಿನ ನಾವು ಭೂಮಿ ದಿನಾಚರಣೆನ ಶಿಡ್ಲಘಟ್ಟ ನ್ಯಾಯಾಲಯದ ಆವರಣದಲ್ಲಿ ಆಚರಿಸ್ತಾ ಇದ್ದೀವಿ. ಸರ್ ಹೇಳ್ದಂಗೆ ಆಗಲೇ ಭೂಮಿ ಮಾನವನಿಂದಲೇ ಹಾಳಾಗ್ತಾ ಇರೋದು ಹೆಚ್ಚು. ಬೇರೆ ಪ್ರಾಣಿಗಳಿಗೆ ಹೋಲಿಸ್ಕೊಂಡ್ರೆ ಮನುಷ್ಯ ಜೀವಿಯಿಂದಲೇ ಭೂಮಿ ಒಂದು ವಿನಾಶದತ್ತ ಹೋಗ್ತಾ ಇದೆ ಅಂತಂದರೆ ಅದು ತಪ್ಪಾಗ್ಲಾರ್ದು. ಇವಾಗ ಎಲ್ಲರೂ ಮೊದಲಾದರೂ ಹಳೆ ಕಾಲದಲ್ಲಿ ಎಲ್ಲಾದರೂ ಸಾವಯವ ರಸಗೊಬ್ಬರಗಳನ್ನ ಯೂಸ್ ಮಾಡಿ ಬೆಳೆಗಳನ್ನ ಬೆಳೀತಾ ಇದ್ರು. ಅವಾಗ ಭೂಮಿಗೆ ಇನ್ನೂ ಫಲವತ್ತತೆ ಜಾಸ್ತಿ ಆಗ್ತಿತ್ತು. ಇವಾಗ ಎಲ್ಲಿ ನೋಡಿದ್ರೂ ರಾಸಾಯನಿಕ ರಸಗೊಬ್ಬರಗಳನ್ನ ಜಾಸ್ತಿ ಯೂಸ್ ಮಾಡ್ತಿದ್ದಾರೆ. ಹಾಗಾಗಿ ಭೂಮಿ ತನ್ನ ಸಾರಸ್ವವನ್ನು ಕಳ್ಕೊತಾ ಇದೆ. ಹಾಗಾಗಿ ಎಲ್ಲರೂ ಹಳೆ ಪದ್ಧತಿಯಾದಂತಹ ಸಾವಯವ ರಸಗೊಬ್ಬರಗಳನ್ನು ಯೂಸ್ ಮಾಡಬೇಕು. ಮತ್ತು ಹೆಚ್ಚೆಚ್ಚು ಮರಗಿಡಗಳನ್ನ ತಾವು ವಾಸಿಸುವಂತಹ ಮನೆಗಳಲ್ಲಿ ಪರಿಸರದ ಹತ್ರ ಹೆಚ್ಚು ಮರಗಿಡಗಳನ್ನ ನೆಟ್ಟು ಪರಿಸರವನ್ನು ಕಾಪಾಡಬೇಕು. ಮತ್ತು ಹಾಗೆ ಇನ್ನೊಂದು ಏನಂತಂದರೆ, ಇವಾಗ ನೀರು ಹಾಹಾಕಾರ ಎಲ್ಲ ಕಡೆಯೂ ಜಾಸ್ತಿ ಆಗ್ತಿದೆ. ಆದಷ್ಟು ನೀರನ್ನು ಸಹ ಕಡಿಮೆ ಮಾಡಿ ಭೂಮಿ ಮತ್ತು ಪರಿಸರವನ್ನು ಎಲ್ಲ ಮನುಷ್ಯರು ಉಳಿಸ್ಬೇಕು ಅಂತ ಈ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ.
ಭೂ ದಿನ ಒಂದು ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ವಿ. ಈ ಆಚರಣೆ ಯಾವಾಗ ಬಂತಂದರೆ 1972 ಏಪ್ರಿಲ್ 22, ಮೊದಲನೇದಾಗಿ ಮಾರ್ಚ್ 21 70ರಲ್ಲಿ ಆಚರಣೆ ಮಾಡಿದ್ರು. ಈ ಆಚರಣೆಗೆ ಏನು ಪೂರಕ ಅಂದರೆ, ನಮ್ಮ ಇಡೀ ಭಾರತ ವಿಶ್ವದಲ್ಲಿ ವಿಜ್ಞಾನಿಗಳೆಲ್ಲನೂ ನಮ್ಮ ಭೂ ಸಂರಕ್ಷಣೆ ಉತ್ತರ ಗೋಳಾರ್ಧದಲ್ಲಿ ಏನು ಭೂಮಿ ತಿರುಗ್ತದೋ ಅದ್ರ ಬಗ್ಗೆ ಸರ್ಚೆ ಇದು ಮಾಡ್ತಾರೆ, ವರದಿ ಮಾಡ್ತಾರೆ. ವರದಿ ಎಲ್ಲ ವಿಜ್ಞಾನಿಗಳು ವರದಿ ಮಾಡಿ ವಿಶ್ವಸಂಸ್ಥೆಯಲ್ಲಿ ಒಂದು ಇದಿಡ್ತಾರೆ. ಈ ಒಂದು ದಿನ ಯಾಕೆ ನಾವು ಭೂ ಸಂರಕ್ಷಣೆ ದಿನ ಮಾಡಬಾರ್ದಂತ. ಹಾಗೆ 1969ರಲ್ಲಿ ಜಾನ್ ವಲೇಕರ್ ಅಂದು ಒಬ್ಬ ವಿಜ್ಞಾನಿ ಎಲ್ಲ ಉತ್ತರ ಗೋಳಾರ್ಧದಲ್ಲಿ ಸಂರಕ್ಷಣೆ ಮಾಡಿ ಎಲ್ಲ ವರದಿ ಮಾಡಿದ ಮೇಲೆ ಮಾರ್ಚ್ 21 ಮಾರ್ಚ್ 70ರಲ್ಲಿ ಮೊದಲನೇದಾಗಿ ಆಚರಣೆ ಮಾಡ್ತಾರೆ. ಆಮೇಲೆ ಎಲ್ಲ ಇಡೀ ವಿಶ್ವದಲ್ಲೇ 22 ಏಪ್ರಿಲ್ಲು 1972ರಲ್ಲಿ ಮಾಡಿ ಈ ಒಂದು ಆಗಿಂದ ಈ ಪರಿಸರನ ಉಳಿಸ್ಬೇಕಂದು ನಮ್ಮ ಹಿರಿಯ ಸಿವಿಲ್ ನ್ಯಾಯಾಧೀಶರಾದಂಥ ಆಗಿರಲಿಲ್ಲ ಪರಿಸರ. ಈ ಒಳ್ಳೆ ಕಾಡುಗಳಿತ್ತು, ಒಳ್ಳೆ ಮರಗಳಿತ್ತು, ಊರುಗಳ ಹತ್ರ ಒಳ್ಳೆ ದೊಡ್ಡ ದೊಡ್ಡ ಮರಗಳಿತ್ತು. ಈಗೆಲ್ಲನೂ ಈ ಒಂದು ಭೂ ಕಬಳಿಕೆ ಅಂತ ಹೇಳ್ಬಾರ್ದು, ಎಲ್ಲ ಒಡೆದು ಇದು ಹಾಳು ಮಾಡಿದ್ದಾರೆ ಸಂರಕ್ಷಣೆನ. ಈಗ ನಾವು ಈ ಒಂದು ಇದರಲ್ಲಿ ಒಳ್ಳೆ ಗಿಡಗಳು ನೆಟ್ಟಿ ಎಲ್ಲ ಕಡೆನೂ ರೋಡ್ಗಳಲ್ಲಿ ನೆಡ್ತಾ ಇದ್ದಾರೆ. ಈ ಹಿಂದೆ ಸಾಲು ಮರ ಎಮ್ಮ ಇದು ತಿಮ್ಮಕ್ಕ ಇದ್ರಲ್ಲ, ತಿಮ್ಮಕ್ಕ ಇಡೀ ವಿಶ್ವದಲ್ಲೇ ಪ್ರಸಿದ್ಧಿಯಾಗಿದೆ. ಎಷ್ಟೋ ಗಿಡಗಳಂದರೆ ಸಾವಿರಾರು ಲಕ್ಷಾನುಗಟ್ಟಲೆ ಗಿಡಗಳು ನೆಟ್ಟಿದ್ದಾರೆ. ಅದರಲ್ಲಿ ನಾವು ಈ ಕೋರ್ಟ್ ಹತ್ರ ಒಂದು ನಮ್ಮ ಹಿರಿಯರು ಶೀಲ ಆದೇಶದಂತ ಸುತ್ತಲೂ ಇನ್ನೂ ಹಾಕ್ಬೇಕಂದು ಹೇಳಿದ್ದಾರೆ. ಅದೇ ರೀತಿ ನಡ್ಕೊಳ್ತೀವಂದು ಈ ಒಂದು ಎರಡು ಮಾತು ಆಡೋದಕ್ಕೆ ಹೇಳೋದಕ್ಕೆ ಒಂದು ವಂದಿಸ್ತಾ ಇದ್ದೀನಿ.